ಏಯ್, ಜನಕ್ಕೆ ಯಾವತ್ತು ತಿಕ್ಕ ತೋರಿಸ್ಬಾರ್ದು, ಮಕ ತೋರ್ಸ್.
ಈ ಕಬ್ಜಾ ಮಾತ್ ಕೊಟ್ರೆ ತಿಕ್ಕ ಕೊಟ್ಟಂಗೆ ಚಾಲೆಂಜ್ ನ ಕಂಪ್ಲೀಟ್ ಮಾಡೇ ಮಾಡ್ತಾನೆ. ನೀವು ಕೊಡೋ ಚಾಲೆಂಜ್ ಇಂದ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ. ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರ ಓಪನ್ ಇದೆ. ನೋಡೋಣ ಏನೇನೆಲ್ಲ ಚಾಲೆಂಜಸ್ ಕೊಡ್ತೀರಾ ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಷಯ, ಕಮೆಂಟ್ ಸೆಕ್ಷನಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಧರ್ಮಸ್ಥಳದ ಸೌಜನ್ಯ ಅವ್ರ ಕೇಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಹಾಗೆ ಮತ್ತೊಬ್ಬರು ರಾಖಿ ಪ್ರಕಾಶ್ ಅನ್ನೋರು, ಸರ್ ಈ ನಮ್ಮ ರೇಷ್ಮೆ ತಳಿಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂತಲೂ ಕೇಳಿದರು. ಈ ಎರಡಕ್ಕೂ ನಾನು ಆದಷ್ಟು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಮೇಡಮ್, ನೀವು ಕೇಳಿದ್ರಲ್ಲ ಧರ್ಮಸ್ಥಳ ಸೌಜನ್ಯ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು, ಅದನ್ನು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ನೀಟಾಗಿ ಕ್ಲಿಯರಾಗಿ ಎಲ್ಲರಿಗೂ ಅರ್ಥ ಆಗೋ ಥರ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಂಗಾಗಿ ಯಾರ್ಯಾರು ಚಾನಲ್ಗೆ ಹೊಸ್ದಾಗಿ ಭೇಟಿ ನೀಡಿದರೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ,
ಕಂಪ್ಲೀಟ್ ಆಗಿ.
ಆಗಿ.
ಈ ತಮ್ನೇಲಲ್ಲಿ ನೋಡಿಬಿಟ್ಟು ಒಂದೇ ಸಲ ಏನಪ್ಪ 4 ಡೇ ಇದ್ದ 11 ಡೇಗೆ ಹೋಗಿದ್ದಾನೆ ಅಂತ ಅಂದ್ಕೋಬೋದು. ಕೆಲ್ಸದ ಮೇಲೆ ಬೇರೆ ಕಡೆ ಹೋಗಿದ್ರಿಂದ ಅದು 5 ದಿನದ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಅದು ಸೇಮ್ ಪ್ರೊಸೀಜರೇ. ಇವಾಗ 4ನೇ ಜರ ಇದ್ದಿದ್ದು ತೋರಿಸ್ತೀನಿ. ಸೊ ಇದೇನು ಪ್ರೊಸೀಜರ್ ಫಾಲೋ ಮಾಡ್ತೀರೋ 3ನೇ ಜರ ಇದ್ಮೇಲೂ ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ. ಹಾಗೆ ಹುಳ ನೋಡ್ತಾ ಇದ್ದೀರಲ್ಲ, ಫ್ರೀಸ್ ಆಗಿ ಥರ ಕಾಣ್ತಾ ಇದೆ. ನಾನು ಫೋಟೋ ಅಲ್ಲಿ ಹಾಕಿರೋದು, ಅದು ವೀಡಿಯೋ ಆ್ಯಕ್ಚುಲಿ. ನಿಮಗೆ ಸೆಂಟ್ರಲ್ಲಿ ಒಂದು ಹುಳ ಅಲ್ಲಿ ಸ್ವಲ್ಪ ಹಿಂಗೆ ಮೂವ್ ಆಗ್ತಿದೆ ನೋಡಿ. ನಿದ್ದವೆಲ್ಲ ಅದೇ ಥರ ಫ್ರೀಸ್ ಆಗಿದ್ದಾವೆ. ಕವರಿಂಗ್ ಕೊಟ್ಟಿದ್ದೀವಿ, ಸೊಪ್ಪು ಹಾಗೆ ಕಾಣ್ತಾ ಇದೆಯಲ್ಲ, ಅದೆಲ್ಲ ಕವರಿಂಗ್ ಕೊಟ್ಟಿರೋದು. ಜರ್ದಕ್ಕೆ ಹೋಗಿ ಜರ್ದಲ್ಲಿದ್ದಾಗ ಅಂದರೆ 2 ಮೇವು ಆದಮೇಲೆ 2 ಮೇವು ತಪ್ಪಿಸಿ ಸ್ವಲ್ಪ ಸುಣ್ಣ ಕೊಡ್ವಿ. ಜ್ವರಕ್ಕೆ ಹೋದ್ಮೇಲೆ ಸುಣ್ಣ ಕೊಡ್ವಿ. ನಂತರ ಜ್ವರದಿಂದ ಎದ್ದ ನಂತರ ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ತಾ ಹೋಗ್ತೀನಿ. ಈ ಗ್ಯಾಪಲ್ಲಿ ನಿಮಗೆ ಮಿನಿಮಮ್ ಒಂದು 3 ಮೇವು ತಪ್ಪಿಸಿ ಅಂದರೆ ಒಂದೂವರೆ ದಿನ ಫ್ರೀ ಟೈಮ್ ಸಿಗುತ್ತೆ.
The next day.
4 ಮೇವು ತಪ್ಪಿಸಿದ ಮೇಲೆ ಹುಳ ಜ್ವರದಿಂದ ಎದ್ದಿದ್ದಾವೆ. ಸರಿಯಾಗಿ ನೋಡಿಲ್ಲ, ಬಟ್ ಎದ್ದಿರ್ತವೆ ಅಂತ ಹೇಳ್ಬಿಟ್ಟು ಸೊಪ್ಪು ಕಟ್ ಮಾಡೋಕ್ಕೆ ಬಂದ್ವಿ ನಾವು. ಇದೇನಪ್ಪ ಡೈಲಿ ಬೇರೆ ಹತ್ರ ಸೊಪ್ಪು ಕಟ್ ಮಾಡ್ತಾಯಿದ್ರಿ, ಇವತ್ತು ಬೇರೆ ಕಡೆ ಕಟ್ ಮಾಡ್ತಾಯಿದ್ರಿ ಅಂತ ಯೋಚನೆ ಮಾಡಬೇಡ್ರಿ. ಇದು ಇಲ್ಲೇ ಪಕ್ಕದಲ್ಲಿ ನಮ್ಮ ಪುಟ್ಟಿನ ಮಾವ ಅವ್ರು ನಮ್ಮ ಸೊಪ್ಪು ಸಾಲು ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಸೊಪ್ಪು ತಗೊಂಡಿದ್ವಿ. ಸೊಪ್ಪು ಒಂದು ಸ್ವಲ್ಪ ಚಿಕ್ಕದೇ, ಕಟ್ ಮಾಡೋಕೆ ಲೇಟ್ ಹಿಡಿಯುತ್ತೆ. ಆದ್ರೂ ನೀಟಾಗೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು.
ಚಿಕ್ಕ ಸೊಪ್ಪಾದರೂ ಪರವಾಗಿಲ್ಲ. ಏನಪ್ಪ ಅಂದರೆ ಇವಾಗ ರೇಷ್ಮೆ ಇದಕ್ಕೆ ಸೊಪ್ಪಿಗಿರೋವಂಥ ರೇಟು, ಯಾಕಂದರೆ ರೇಷ್ಮೆ ಗೂಡಿಗೆ ಈಗ ಮಿನಿಮಮ್ 700 ರೂಪಾಯಿವರೆಗೂ ರೇಟ್ ಇದೆ. ಸೊ ಹಂಗಾಗಿ ಯಾರು 400-500 ರೂಪಾಯಿ ಒಳಗಡೆ ಕೊಡೋದೇ ಇಲ್ಲ. ಸೊಪ್ಪು ಅದರಲ್ಲೂ ಚೆನ್ನಾಗಿದೆ. ಏನಂದರೆ ಸ್ವಲ್ಪ ಗೋಡು ಹೊಡೆದಿರೋ ಮಣ್ಣಿರೋದ್ರಿಂದ ಸೊಪ್ಪು ನಿಮಗೆ ನೋಡೋಕೆ ಚಿಕ್ಕದಾಗಿ ಕಾಣ್ಬೋದು, ಬಟ್ ಸೊಪ್ಪು ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗೇ ಇದೆ. ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ. ಸೊ ಹಂಗಾಗಿ ಮೇಂಟೆನೆನ್ಸ್ ಚೆನ್ನಾಗಿದ್ದಿದ್ರೆ ದಪ್ಪ ಬಂದಿರೋದು, ಸೊಪ್ಪು ಜಾಸ್ತಿ ಬಂದಿರೋದು, ಚೆನ್ನಾಗಿ ಒದಗ್ತಿತ್ತು. ಸೊ ಹಂಗಾಗಿ ಏನು ಪರವಾಗಿಲ್ಲ, ಒಂದೆರಡು ಮೇವಿಗೆ ಆಗುತ್ತೆ, ಅದನ್ನೇ ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಪ್ಪಾಜಿ ನೋಡ್ರಿ ಏನೋ ತಗೊಬಂದರು ನನಗೋಸ್ಕರ.
ತಿನ್ನು.
ಏನಪ್ಪ ಅದು ಅಂತಂದರೆ, ನಾನು ನಿಮಗೆ ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೆ, ನನ್ನ ಹಳೆ ವಿಡಿಯೋಗಳನ್ನ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಅದು. ನಾನು ಹೇಳೋಕ್ಕೂ ಮುಂಚೆ ನೀವೇ ಕಮೆಂಟ್ ಮಾಡಿ ಹೇಳಿ ನೋಡೋಣ ಅದೇನೋ ಅಂತ ಹೇಳ್ಬಿಟ್ಟು. ಇದು ಬನ್ನಿ ತೋರಿಸ್ತೀನಿ. ಇದು ನೋಡ್ರಿ, ಗಿಡದಲ್ಲಿ ಯಾವ ಥರ ಬಿಡುತ್ತಪ್ಪ ಅಂದರೆ ಬುಡದಲ್ಲಿ ಬಿಡುತ್ತೆ, ಕೆಳಗಡೆ ಬುಡದಲ್ಲೇ ಬಿಡುತ್ತೆ. ಯಾಕಂದರೆ ನಾವು ಮೇಲ್ಗಡೆ ಸೊಪ್ಪು ಕಟ್ ಮಾಡ್ತೀವಲ್ಲ, ಸೊ ಹಂಗಾಗಿ ಕೆಳಗಡೆ ಬಿಡುತ್ತೆ. ಯಾವ ಫ್ರೂಟ್ ಅಂತ ಗೊತ್ತಾಯ್ತಾ ಇದು? ಈ ಫ್ರೂಟ್ ನಾನು ಹೇಳಿದ್ದೆ ನಿಮ್ಗೆ ಆಲ್ರೆಡಿ, ರೈತರ ಮಕ್ಳಿಗೆ ಗೊತ್ತಿರುತ್ತೆ. ಇದು ಮಲ್ಬರಿ ಫ್ರೂಟು. ಇದು ಕ್ಯಾನ್ಸರ್ ಕಣಗಳನ್ನ ಬರ್ನ್ ಮಾಡುತ್ತೆ. ಆದಷ್ಟು ಯಾರಿಗೆ ಕ್ಯಾನ್ಸರ್ ಇತ್ತು ಅವರು ಇದನ್ನು ತಿಂತಾ ಹೋದರೆ ಡೈಲಿ ಅದರೊಳಗಿರುವಂಥ ಕಣಗಳನ್ನ ಬರ್ನ್ ಮಾಡುತ್ತೆ. ಹಾಗೆ ರಾಖಿ ಪ್ರಕಾಶನವರು ಸರ್ ನಮಗೆ ಈ ರೇಷ್ಮೆ ತಳಿ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದರು. ಮೇಯ್ನ್ಲಿ ರೇಷ್ಮೆ ತಳಿಯಲ್ಲಿ ಒಂದು 4 ಟೈಪ್ ಇದೆ, ಬೇರೆ ಬೇರೆ ಥರ ಇದೆ. ಚೀನಾದಲ್ಲೆಲ್ಲ ಥರನೂ ಬೆಳೀತಾರೆ. ಸೊ ನಮ್ಮ ಇಂಡ್ಯಾದಲ್ಲಿ ನಾರ್ಮಲಾಗಿ 2 ಥರ ಮಾತ್ರ ಬೆಳೀತಾರೆ. ಯಾವ್ಯಾವುದಪ್ಪ ಅಂತಂದರೆ ಒಂದು ಗೋಲ್ಡು, ಇನ್ನೊಂದು ವೈಟ್. ಒಂದು ಗೋಲ್ಡು, ಒಂದು ವೈಟು. ಯಾಕಪ್ಪ ಇವೆರಡೇ ತಳಿನ ಬೆಳೀತಾರೆ ನಮ್ಮ ಇಂಡ್ಯಾದಲ್ಲಿ ಅಂದರೆ, ಹೊಸ ತಳಿ ಹೇಗೆ ಬೆಳೆಯೋದು ಅಂತ ಇನ್ನೂ ಡಿಸ್ಕವರ್ ಆಗಿಲ್ಲ. ಹಾಗೆ ಈ ಚಾರ್ಟ್ ನೋಡ್ಕೊಂಬಿಡಿ ರಾಖಿ ಪ್ರಕಾಶ್ ಅವರೇ, ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಒಂದು ಫುಲ್ ವಿಡಿಯೋ ಮಾಡಿ ನಿಮಗೋಸ್ಕರನೇ ರೇಷ್ಮೆ ಇದ್ರ ಬಗ್ಗೆ, ಶೆಡ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ನೋಡಿ, ಒಂದಿನ ಗ್ಯಾಪ್ ಆದಮೇಲೆ ಅಂದರೆ 4 ಮೇವು ತಪ್ಪಿಸಿದ ಮೇಲೆ ಸೊಪ್ಪು ಹಾಕೋಣ ಅಂತ ಬಂದ್ವಿ. ಅಂದರೆ 3 ಮೇವು ತಪ್ಪಿಸಿದ್ದು ನಾವು, ಇನ್ನೂ 4ನೇ ಮೇವು ತಪ್ಪಿಸಿರಲಿಲ್ಲ. ಸೊ ಹಂಗಾಗಿ ಹುಳ ನೋಡಿ ಕೆಲವು ಎದ್ದಿದ್ದಾವೆ, ಕೆಲವು ಎದ್ದಿಲ್ಲ. ಇದೇ ಡಿಸ್ಕಷನ್ ನಡೀತಾ ಇದೆ ನಮ್ಮಲ್ಲೂ, ಇನ್ನೂ ಸೊಪ್ಪು ಹಾಕ್ಬೇಕೋ ಬೇಡವಾ ಅಂತ ಹೇಳ್ಬಿಟ್ಟು. ಇನ್ನೂ ಕೆಲವು ಹುಳ ಎದ್ದಿಲ್ಲ, ಸೊ ಬೆನ್ನಾರಿಲ್ಲ, ಹಂಗಾಗಿ ಸಂಜೆ ಹಾಕೋಣ ಅಂತ ಸುಮ್ಮನಾದ್ವಿ. ಬೇರೆ ಹುಳ ಯಾವ ಏನು ಮಾಡಲ್ಲ, ಊಜಿ ಮಾತ್ರನೇ. ಊಜಿ ಒಂದೇ ಹೊಡಿಯೋದು ನೋಡು. ಈ ದೋಮ್ ಅಂಟಾರ ಕದಾ, ದೋಮೆಲ್ಲ ಕೆಟ್ಟಿರೋ ಹುಳ ಮಾತ್ರ, ಕೆಟ್ಟಿರೋ ಹುಳದ ಮೇಲೆ ಮಾತ್ರ ಕುತ್ಕೊಂತವೆ ಅಷ್ಟೇ. ಊಜಿ ಒಂದೇ ಬಡಿಯೋದು.
ಬಡಿತೈತೆ, ಅದು ಬಿಡಲ್ಲ. ತಿಮ್ ತಗೊಂಡು ಹಾಕಿರ ಅವೇನ್ ಮಾಡ್ತೇವೆ ತಿಮ್ದ ನೋಡವ ಆಗ್ಲಿ ಹೆಂಗಾಡ್ತವೆ ನೋಡ.
ಹ್ಮ್.
ವಾಸನೆಗೇನು ಸೊಪ್ಪು ವಾಸನೆಗೆ ಅವ ಯಾತಕ್ಕೆ ಬಿಟ್ಟವು ನೋಡ್ದೆ, ಅಲ್ಲಿ ಕುಕ್ಕತೈತೆ ನೋಡೋದು.
ತಿಂತವೆ ಇಕ್ಕಿದ್ರೆ ಎಲ್ಲ.
ನೋಡ್ದೆ ನೋಡ್ದೆ ಮೇಡ ಇಟ್ಟ ಹಿಡಿದು ಬಿಡ್ತಾವ ಅವೇ ಬಿಟ್ಟವ.
ಹ್ಮ್.
ಹಾಕ್ತಿ ನಿಂದು ಈಗ ಹೇಳ ಎಲ್ಲೋಣ ಇನ್ನೂ ಒಂದೊಂದು ಪರ್ಯಾಯ ಬಿಟ್ಟಿದ್ದು ಇದ್ರಾಗ. ಸರಿ ಬಿಡು, ಇರ್ಲಿ ಹಾಕಣ. ಇನ್ನು ಕರ್ಗೆ.
ಪೂರ್ತಿ ನೀಟಾಗಿ ಒಂದೇ ಲೆವೆಲಿಗೆ ಬರಲಿ ಅಂತ. ಹುಳ ಹೆಚ್ಚು ಕಮ್ಮಿ, ಈಗ
ನಾಲ್ಕು ಬಿಡು, 5 ಗಂಟೆ ಇದ್ದ.
ಮತ್ತೆ ಅದೇ ಪದ್ಗಾಲ್ ಕೈ ಹಸ್ತಾನ.
ಹುಳ ತಿಂದಿರವು ಹೆಚ್ಚು ಕಮ್ಮಿ ಆಗ್ತಾವಮ್ಮ ಸೈಜು.
ಹಂಗ ಎದ್ರ ಹೋಗಿದ್ವಲ್ಲ, ಅದೈತೆ, ಅದು ಮೇಯ್ದ್ವೇನು?
ಮೇಯ್ತಾವ ಸಣ್ಣ ಹುಡ್ಗ.
ಹ್ಞೂ, ಮೇಯ್ತವೆ.
ಇಕ್ಕಲ್ಲು.
ಅದನ್ನ ಮೇಯ್ದ್ರೇನೆ ಹುಳ ಚೆನ್ನಾಗಿರೋದು.
ಮೇಯ್ತಾವಮ್ಮ ಅದ್ನೂ.
ಅದು ಸುಣ್ಣ ಉಗ್ಗಿರೋದು ಮೇಯ್ದ್ರೆ ಯಾವತ್ತೂ ರೋಗ ಇಲ್ದಂಗೆ ನೀಟಾಗಿ ಚೆನ್ನಾಗಿ ಆಗ್ತವೆ.
ಮತ್ ಬಿಡು ಹಂಗಾದ್ರೆ ಐತಲ್ಲ ಇನ್ನ.
ಇವಾಗ ತೆಗ್ದಕ್ಕಿತ್ತು ಇದು ಹುಳ ಯಾಕ ಏನಕ್ಕ? ಇದು ಇವಾಗ ತೆಗ್ದಕ್ಕಿತ್ತು ಹುಳ.
ಸಣ್ಣದಂತ.
ಹಾಂ ಹಾಂ, ಇದೇನಿದು ನೀವು ಕಟ್ ಮಾಡ್ತಾ ಇದ್ರಲ್ಲ ಗಂಗಪ್ಪ?
ವಿಜೇತ.
ವಿಜೇತ ಏನು ಕೊಡೋದು ಇದನ್ನ?
ಜರದ್ದವಕ್ಕೆ ಇವಾಗ ಸೊಪ್ಪು ಹಾಕ್ತೀವ, ಅದಕ್ಕೆ ಕೊಡವಿ ಹಾಕ್ಬೇಕು.
ಹಾಂ ಹಾಂ ಹಾಂ, ಕೊಡವೆ ಹಾಕಿದ್ರೆ ಏನು ಇದರಿಂದ ಉಪಯೋಗಗಳು?
ಈ ಉಪಯೋಗ ಅಂದ್ರೆ ಜರದ್ದಿರ್ತಲ್ಲ, ಜರದ್ದವಕ್ಕೆ ಹಾಕ್ಬೇಕು.
ಹಾಂ ಹಾಂ, ಅಂದರೆ ಈ ರೋಗ ಪಾಗ ಏನು ಇಲ್ದಂಗೆ ಹುಳ ಚೆನ್ನಾಗಿ ಮೇಯ್ಯಕ್ಕೆ
ಹಾಂ, ಅಚ್ಚುಕಟ್ಟಾಗೆ ಮೇವು ಚೆನ್ನಾಗಿ ತಗೊಂತ.
ಮೇವು ಚೆನ್ನಾಗಿ ತಂಬ್ತವೆ.
ಆ ರೀತಿ.
ಹಾಂ, ಇದು ಎಷ್ಟು ವರ್ಷದ ಅನುಭವ ನಿಮಗೆ ಈ ರೇಷ್ಮೆ ಮೇಸದ್ದು?
ನಮಗೆ ಅಲ್ಲಿ ಸುಮಾರದಿಂದ.
ಸುಮಾರು ವರ್ಷಗಳಿದ್ದ. ಹ್ಞೂ ಹ್ಞೂ ಯಾರಾದರೂ ನಮ್ಮ ವೀಕ್ಷಕರು ಕರೆದ್ರೆ ಹೋಗಿ ಬರ್ತೀರಾ?
ಯಾರನ್ನ ಕೈ ಬರ್ತೀವಿ.
ನಂಬರ್ ಕೊಡ್ತೀನಿ ಕೆಳಗೆ, ಒಂದು ಕಾಲ್ ಮಾಡಿಬಿಡ್ರಿ. ಹೆಂಗೆ ನೋಡ್ರಿ, ಯಾವ ಥರ ಕೊಡಬೇಕು. ಸಿಮೆಂಟ್ ಉಗ್ದಂಗೆ ಉಗ್ತಾ ಇದಾರೆ ನೋಡ್ರಿ ಅಲ್ಲಿ.
ಕಣ್ಣೆಲ್ಲ ಉರಿ.
ಸಿಕ್ಕಾಪಟ್ಟೆ ಊರಿನ. ಏ ಅದೇ ಸ್ವಲ್ಪ ಸ್ಟ್ರಾಂಗ್ ಇರುತ್ತಲ್ಲ ಮೆಡಿಸನ್ನು, ಹಂಗಾಗಿ ಕಣ್ಣು ಉರಿತಾ ಇದ್ದಾವೆ. ರಕ್ತ ಕಣ್ಣೀರು ಸುರಿಸ್ಕೊಂಡು ವಿಜೇತ ಸುರಿಸ್ತಿರುವಂಥ ಗಂಗಪ್ಪ ಅವರು. ಹಾಗೇ ನೋಡಿದ್ರಲ್ಲ, ಇದೀಗ ಹುಳ 4ನೇ ಜರ ಎದ್ದು ಇನ್ನು ಮೇವು ಹಾಕಿಲ್ಲ. ಕಂಪಲ್ಸರಿ ಏನಪ್ಪ ಅಂದರೆ 4ನೇ ಜರಕ್ಕೆ ಹೋದಾಗ 4 ಮೇವು ಕಂಪಲ್ಸರಿ ತಪ್ಪಿಸ್ಬೇಕು. ಯಾಕಂದರೆ ಬೆನ್ನಾರಬೇಕು ಹುಳಕ್ಕೆ. ಬೆನ್ನಾರಿದ್ರೆ ನೋಡಪ್ಪ ಹುಳ ನೆಕ್ಸ್ಟು ಅದ್ರಾಗ ಅನ್ಸೈಜ್ ಆಗಲ್ಲ.
ಅದ್ರಾಗೆ ಸುಣ್ಣ ಕೊಡಬೇಕು.
ಹಾಂ, ಫಸ್ಟು ಸುಣ್ಣ ಕೊಡ್ವಿ ಜರ್ಕೋದ್ಮೇಲೆ, ಸುಣ್ಣ ಕೊಡ್ವಿದ್ದಾದ್ಮೇಲೆ ಜರ್ದಿದ್ದ ಎದ್ಮೇಲೆ
ಜರ್ಕೋದ್ಮೇಲೆ ಸೊಪ್ಪು ಹಾಕ್ಬೇಕಾದ್ರೆ ವಿಜೇತ ಹಾಕ್ಯಬೇಕು.
ಹಾಂ ಹಾಕಿ ಆಮೇಲೆ ಸೊಪ್ಪು ಹಾಕಬೇಕು.
ಆಮೇಲೆ ಒಂದು 5 ನಿಮಿಷ ಬಿಟ್ಟು
ವಿಜೇತ ಹಾಕಿದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಸೊಪ್ಪು ಹಾಕಬೇಕು.
ಸೊಪ್ಪು ಹಾಕಿ.
ಆವಾಗ ಹುಳ ಯಾವುದೇ ಕಾಯಿಲೆ ಏನು ಇಲ್ದಂಗೆ ನೀಟಾಗಿ ಮೇಯ್ತವೆ, ಸೊಪ್ಪನ್ನು ಮೇಯ್ತವೆ, ಸೈಜನ್ನು ಕರೆಕ್ಟಾಗಿರ್ತವೆ. ಮೇಲ್ಗಡೆ ಎಲ್ಲ ಆಯಿತಾ? ಈಗ ಟೋಟಲಾಗಿ ಇದು 160 ಮಟ್ಟೆದು ಎಷ್ಟು ಶೆಲ್ಪ್ ಐತೆ? 6 ಶೆಲ್ಪ್ ಆಗೈತಲ್ಲ,
ನಾಳೆಕ್ಕೆ ಇನ್ನು 4 ಮಾಡ್ಕೋಬೇಕು.
ಇನ್ನು 4 ಶೆಲ್ಪ್ ಆಗ್ತವೆ ಎಕ್ಸ್ಟ್ರಾ.
ನಾಳೆಗೆ ಮಾಡ್ಕೋಬೇಕು.
ಸ್ವಲ್ಪ ಚಾಕಿ ಜಾಸ್ತಿ ಕೊಟ್ಟಿದ್ದಾರೆ ಅಲ್ಲ? ಚಾಕಿ ಚೆನ್ನಾಗೈತಾ?
ಚೆನ್ನಾಗಿತ್ತು. ಆ ಥರ ಕೊಟ್ಟರೆ ನಮಗೂ ಬಾಧೆ ಇರಲ್ಲ ಮಾಡಿದ್ಕೂ. ಆ ಥರ ಕೊಡ್ಬೇಕು.
ಅದೇ ಈಗ ಯಾರನ್ನಾಗ್ಲಿ ಹೇಳಪ್ಪ, ಲಾಭ ಇದ್ರೇನೆ ತಾನೇ ಎಲ್ಲ ಕೆಲಸ ಮಾಡೋದು. ಈಗ ಜಾಸ್ತಿ ಇರೋದ್ರಿಂದ ಹುಳ ಜಾಸ್ತಿ ಇದ್ದರೆ ನೆಕ್ಸ್ಟ್ ಬೆಳೆ ಚೆನ್ನಾಗಾದರೆ ಬರೀ 560 ಮಟ್ಟಿಗೆ ಒಂದು 180 kg ಬೆಳಿಬೋದು
ಒಂದು ಜಾವ ತೊರಿಕೊಂಬ.
ಅಲ್ಲ. ಮುಗೀತಾ ಎಲ್ಲ ಸ್ವಲ್ಪ ಇದು ಹಾಕೋದು ವಿಜೇತ ಕಂಪ್ಲೀಟ್ ಆಗೈತೆ. ಈಗ ಒಂದು ಹಾಫ್ ಆನ್ ಅವರು ಫುಲ್ಲು ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಮೆಡಿಸನ್ ಎಲ್ಲ ಸೀದಾ ಹುಳಕ್ಕೆ ಹೋಗ್ಬೇಕು. ಅದಕ್ಕೆ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಮಾಡ್ಲಾ ಕ್ಲೋಸು? ಸೊ ಸಂಜೆ ಆಯಿತು. ನಾನು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಗಂಗಪ್ಪ ಅವರೆಲ್ಲ ಅರ್ಧ ಸೊಪ್ಪು ಹಾಕೋಬಿಟ್ಟಿದ್ರು. ನೋಡಿ, ಹುಳ ಭಾಳಷ್ಟು ಎದ್ದಿದ್ದಾವೆ, ಇನ್ನೂ ಕೆಲವು ಎದ್ದಳವಿದ್ದಾವೆ. ಆದರೆ ಜಾಸ್ತಿ ಲೇಟ್ ಮಾಡಬಾರ್ದು, ಜಾಸ್ತಿ ಲೇಟ್ ಮಾಡಿದರೆ ಹುಳಕ್ಕೆ ಏಟ್ ತೊಗೊಂಡ್ಬಿಡ್ತವೆ. ಸೊ ಹಂಗಾಗಿ ಮೇಯ್ತಾ ಇದ್ದಾವೆ ನೋಡಿ. ಇಲ್ಲಿನ್ನೂ ಕೆಲವು ಯಾವಾದರೂ ಫ್ರೀಸ್ ಆಗಿರೋ ಇದ್ದಾವೆ, ಭಾಳಷ್ಟು ಹುಳ ಮೇಯ್ತಾ ಇದ್ದಾವೆ. ಈ ಹೇಳಿದ್ನಲ್ಲ, ವಿಜೇತ ಕೊಡುವಿ ಹಾಕೋದ್ರಿಂದ ರೋಗ ಯಾವ ಬರ್ದು, ರೋಗ ನಿರೋಧಕ ಶಕ್ತಿ ಇದ್ದಂಗೆ ಅವಕ್ಕೆ ತಿಂದರೆ. ಸೊ ಹಂಗಾಗಿ ರೋಗ ಬರ್ದಂಗೆ ಚೆನ್ನಾಗಿರ್ತವೆ. ಇನ್ನೇನು ಮಾಮೂಲಿ ಡೈಲಿ ಪ್ರೊಸೆಸ್ ನಿಮಗೆ ಗೊತ್ತಲ್ಲ, ಸೊಪ್ಪೆಲ್ಲ ಹಾಕ್ಬಿಟ್ಟು ನೀಟಾಗಿ ಕಸ ಗಿಸ ಎಲ್ಲ ಹೊಡೆದು ಹೊರಗಡೆ ಬರ್ತೀವಿ ನಾರ್ಮಲಾಗಿ ಡೈಲಿ ಅದೇ ಥರನೇ. ಹಾಗೆ ಮೂರನೇ ಜರದ್ದು ತೋರಿಸಿಲ್ಲ ಅಂತ ಬೇಜಾರಾಗ್ಬಿಡ್ರೆ, ಯಾಕೆ ಗೊತ್ತಾ, ನಾನು ಸ್ವಲ್ಪ ಹೊರಗಡೆ ಕೆಲಸದಿದ್ದ ಊರಲ್ಲಿರಲಿಲ್ಲ, ಸೊ ಹಂಗಾಗಿ ತೋರ್ಸೋಕ್ಕಾಗಿಲ್ಲ. ಈಗೇನಪ್ಪ ಅಂದರೆ ಸೇಮ್ ಪ್ರೊಸೀಜರ್ ಅಷ್ಟೇ. ನಾಲ್ಕನೇ ಜರದಲ್ಲಿ ನೀವೇನು ಮಾಡ್ತೀರೋ ಮೂರನೇ ಜರದಲ್ಲೂ ಅದನ್ನೇ ಮಾಡಿ ಕಂಪ್ಲೀಟಾಗಿ ಮುಗೀತು. ಸೊಪ್ಪು ಗಿಪ್ಪೆಲ್ಲ ಹಾಕೋದು ಮುಗಿಸ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ಸೊಪ್ಪು ಒಂದು ಸ್ವಲ್ಪ ಹೆಚ್ಚಾಗಿತ್ತು, ಅದನ್ನು ನಮ್ಮ ಗಂಗಪ್ಪ ತಗೊಂಡು ಕಟ್ಟಿಕ್ಕಿದ್ರು. ಹಾಗೆ ನಾನು ನಿಮ್ಗೆ ಹೇಳಿದ್ನಲ್ಲ, ಈ ಸೌಜನ್ಯ ಕೇಸ್ ಬಗ್ಗೆ ಆಗಲಿ, ಈ ರಾಖಿ ಪ್ರಕಾಶ್ ಅವರು ಅದೇ ಶೆಡ್ ಬಗ್ಗೆ ತಿಳಿಸ್ಕೊಡಿ ಮತ್ತು ತಳಿ ಬಗ್ಗೆ ತಿಳಿಸ್ಕೊಡಿ ಅಂದ್ರಲ್ಲ, ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ವಿವರನ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಲೇಟ್ ಆಗೈತೆ ಅಂತ ಬೇಜಾರಾಗಬೇಡಿ. ಇನ್ಮೇಲೆ ಡೈಲಿ ಒಂದೊಂದು ವೀಡಿಯೋ ಹಾಕ್ತಾ ಇರ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋರು ಈ ಕೆಳಗಡೆ ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಅದು ಯಾವುದು ಹುಳ ಕೀಟ ಅಂತ ಹೇಳ್ಬಿಟ್ಟು ಹೇಳ್ರಿ ನೋಡೋಣ.
ಎಲ್ಲ ತಕೊಂಡಿಂಗ
ಎಷ್ಟು ಜನಕ್ಕೆ ಗೊತ್ತೈತೆ ಗೊತ್ತಿಲ್ಲ, ನೋಡೋಣ.
ಬರಲ್ಲ ಬಿಡು, ಅದು ಸುಲಭಕ್ಕೆ, ಅದು ಸುಲಭಕ್ಕೆ ಬರೋ ಹುಳ ಅಲ್ಲಪ್ಪ ಅದು.
ಹತ್ರಕ್ಕೆಲ್ಲ ತಿನ್ನು.
ಇದಾಗಿತ್ತು ಇವತ್ತಿನ ವಿಡಿಯೋ. KT vlogs in ಕನ್ನಡಗೆ subscribe ಆಗಿ, ಇನ್ಫಾರ್ಮೇಷನ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗೋಣ, ಬಾಯ್.
Thank you for watching this.